ಅಗರಿಂದ ನಮ್ಮ ಅಜ್ಜ ಯಕ್ಷಗಾನದಲ್ಲಿ ನಾವು ಕೂಡ ಬೆಳಿಬೇಕು ಅಥವಾ ಇದು ಬೇಕಂದ್ರೆ ಎರಡು ಜನ್ರೇಷನ್, ಅಜ್ಜ ಮತ್ತು ತಂದೆಯವರು ಅದನ್ನು ಬೆಳೆಸಿದರು. ಅಜ್ಜ ಅಗರಿ ಶ್ರೀನಿವಾಸ ಭಾಗವತರು ಬರೆದಂತಹ ದೇವಿ ಮಹಾತ್ಮೆ ಈಗ ಗಿನ್ನಿಸ್ ರೆಕಾರ್ಡ್, ಅಂದರೆ ಅಷ್ಟು ದೊಡ್ಡ ಒಂದು ಕಾವ್ಯ ಆಗಿ ಬೆಳೆದಿದೆ ಅಂತ ಹೇಳಲಿಕ್ಕೆ ನಾವು ತುಂಬ ಸಂತೋಷ ಪಡ್ತಾ ಇದ್ದೇವೆ. ಅದಕ್ಕೆ ಸರಿಯಾದ ಒಂದು ವ್ಯವಸ್ಥೆ ನಾನು ಯಾವಾಗಲೂ ನೆನಪು ಮಾಡಿಕೊಳ್ಳೋದು ಯಾಕೆ ಅಂತ ಹೇಳಿದರೆ, ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆ ಅದು ಆದರೆ ಅದನ್ನು ಕೂಡ ಮಾಡಬೇಕು. ಇಪ್ಪತ್ತ ನಾಲ್ಕು ವರ್ಷದಿಂದ ನಾವು ಅಗರಿ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಈ ವರ್ಷ ಇಪ್ಪತ್ತೈದನೇ ವರ್ಷ, ಅದನ್ನು ಕೂಡ ನಾವು ಕೊಡಲಿಕ್ಕಿದ್ದೇವೆ. ಅದೇ ರೀತಿ ತಂದೆಯ ಹೆಸರಿನಲ್ಲಿ ಅಗರಿ ಶೈಲಿಯಲ್ಲಿ ಹಾಡುವವರನ್ನು ನಾವು ಗುರುತಿಸ್ತಾ ಬಂದೆವು. ಅನಂತರ ಅದರ ಭಾಗವತರನ್ನು ಗಳಿಸಿದೆವು, ಅಂದರೆ ಅವರನ್ನು ಗುರುತಿಸಿ ಅವರನ್ನು ಗೌರವಿಸಿದ್ದೆವು. ಕ್ರಮೇಣ ಸಂಸ್ಥೆಯನ್ನು ಗುರುತಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ, ಅದನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಈ ಆ ರೀತಿಯಲ್ಲಿ ಇಲ್ಲಿ ನನ್ನನ್ನು ಕೂತ್ಕೊಳಿಸಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಯಾಕೆಂತ ಹೇಳಿದರೆ ಯಕ್ಷಗಾನದ ಅವರ ಹೆಸರಲ್ಲಿಗೆ ನಾನೊಂದು ಇಲ್ಲಿ ವೇದಿಕೆಯಲ್ಲಿ ಬಂದಿದ್ದೇನೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಹಾಗಾಗಿ ಅಜ್ಜ ಮತ್ತು ತಂದೆಯವರು ಮಾಡಿದಂಥ ಕೆಲಸಕ್ಕೆ ನಾನು ಖಂಡಿತವಾಗಿಯೂ ಈ ಒಂದು ಯಕ್ಷಗಾನದಿಂದ ನನ್ನನ್ನು ಗುರುತಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಇಲ್ಲಿ ಮೇಲೆ ಅದ್ಭುತವಾಗಿ ಮಾತಾಡಿದ್ದಾರೆ. ಕುರಿಯ ಭಾಗವತರು ಕೂಡ ಮಾತಾಡುವಾಗಲೂ ಕೂಡ ಅಜ್ಜನ ನೆನಪನ್ನು ಮಾಡಿದ್ದಾರೆ. ಅವರ ಹಿರಿಯ ಒಂದು ಗ್ಯಾಸ್ ಲೈಟಲ್ಲಿ ಇದ್ದುಕೊಂಡಿರುವಾಗಲೂ ಕೂಡ ಅದನ್ನು ಮಾಡಿದ್ದಾರೆ. ಹಾಗಾಗಿ ನನಗೆ ರೋಮಾಂಚನ ಆಗ್ತದೆ. ಆ ರೀತಿಯಲ್ಲಿ ಕೂಡ ಅವರು ಅದನ್ನು ನೆನಪಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ನಮ್ಮ ವಾದಿರಾಜ ಕಲ್ರಾಯರಂತೂ ನಮ್ಮ ಎಮ್ ಸಿಯಲ್ಲಿ ಎಲ್ಲ ಅಗರಿಯವರನ್ನು ಅಥವಾ ಅದನ್ನು ಹೇಳದೆ ಅವರು ಇರುವುದಿಲ್ಲ. ಆ ರೀತಿಯಲ್ಲಿ ಕೂಡ ಬಾಂಬೆಯಲ್ಲಿ ಕೂಡ, ಮುಂಬೈ ಅಂತ ಕ್ಷೇತ್ರದಲ್ಲೂ ಕೂಡ ಈಗಲೂ ಕೂಡ ನಮ್ಮ ಅಜ್ಜನನ್ನು ಇದನ್ನು ಗುರುತಿಸ್ತಾರೆ. ಅಜ್ಜನ ಹೆಸರಲ್ಲಿ ನನ್ನನ್ನು ಕೂಡ ಗುರುತಿಸಿದ್ದಾರೆ. ಹಾಗಾಗಿ ಈ ಒಂದು ಯಕ್ಷಗಾನದಲ್ಲಿ ಅಗರಿ ಹೇಳುವಂಥ ಒಂದು ಮೂವತ್ತಾರು ಪ್ರಸಂಗಗಳನ್ನು ಅವರು ಬರೆದಿದ್ದಾರೆ. ಎಲ್ಲ ಕ್ಷೇತ್ರ ಮಹಾತ್ಮೆ, ಅಂದರೆ ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆ, ಕಟೀಲು ಕ್ಷೇತ್ರ ಮಹಾತ್ಮೆ, ಬಪ್ಪನಾಡು ಕ್ಷೇತ್ರ ಮಹಾತ್ಮೆ, ಶ್ರೀದೇವಿ ಲಲಿತೋಪಾಖ್ಯಾನ, ಎಲ್ಲ ಪ್ರಸಂಗಗಳನ್ನು ಬರೆದದ್ದು ಅಂತ ಹೇಳಲಿಕ್ಕೆ ತುಂಬ ನಾನು ಸಂತೋಷ ಪಡ್ತಾ ಇದ್ದೇನೆ. ಹಾಗಾಗಿ ಈ ಯಕ್ಷ ಅಭಿಮಾನಿ ಬಳಗ ಟ್ರಸ್ಟ್ ಸುರತ್ಕಲ್ ಯಕ್ಷಗಾನಕ್ಕೆ ತನ್ನದೇ ಆದಂಥ ಒಂದು ಪರಂಪರೆ ಇದೆ. ಅದನ್ನು ಯಾರು ಎತ್ತಿಕೊಳ್ತಾರೋ ಅವರು ವಿಜಯಿಗಳು ಖಂಡಿತ. ಯಾಕೆಂತ ಹೇಳಿದರೆ ಅದು ಒಳ್ಳೆಯ ಪರಂಪರೆ, ದೇವರ ಸ್ಮರಣೆಯನ್ನು ಮಾಡುವಂತಹ ಒಂದು ಯಕ್ಷಗಾನ. ಅದು ಎಲ್ಲ ಒಂದು ಯಾಗಕ್ಕಾಗಲಿ, ಯಾವುದೇ ನೀವೊಂದು ಮಾಡುವಂಥ ಪೂಜೆಗಾಗಲಿ ಅದು ಸಮಾನ. ಯಕ್ಷಗಾನವನ್ನು ನಾವು ಯಾವ ರೀತಿಯಲ್ಲಿ ಬೆಳೆಸ್ತೇವೋ ಅದು ನಮ್ಮನ್ನು ಬೆಳೆಸ್ತದೆ. ಹಾಗಾಗಿ ನಮ್ಮ ಏನು ಸಂಸ್ಕೃತಿ ಇದೆಯಾ, ನಮ್ಮದು ಏನು ಸಂಸ್ಕಾರ ಇದೆಯಾ, ಅದು ಯಕ್ಷಗಾನದಿಂದ ಬರ್ತದೆ. ಅನಂತರ ಯಕ್ಷಗಾನ ಅಂತ ಹೇಳಿದರೆ ಅದರಲ್ಲಿ ಆ ಕಲೆಗೆ ಒಂದು ಅದಕ್ಕೆ ಲಿಮಿಟ್ ಇಲ್ಲ. ಯಾವ ರೀತಿಯಲ್ಲಿ ಕೂಡ ಅದನ್ನು ನಾವು ಬೆಳೆಸ್ತಾ ಬರ್ಬೋದು. ಅಂದರೆ ಅವನಿಗೆ ನೃತ್ಯ ಗೊತ್ತಿರಬೇಕು, ತಾಳ ಗೊತ್ತಿರಬೇಕು, ರಾಗ ಗೊತ್ತಿರಬೇಕು. ಆಮೇಲೆ ಅವರಿಗೆ ನಮ್ಮ ರಾಮಾಯಣ ಮಹಾಭಾರತದಂತಹ ದೊಡ್ಡ ದೊಡ್ಡ ಪ್ರಸಂಗಗಳ ಸಂಪೂರ್ಣ ಜ್ಞಾನ ಕೂಡ ಇರಬೇಕು. ಆನಂತರ ಅದನ್ನು ಹೇಗೆ ಪ್ರಸ್ತುತಪಡಿಸಬೇಕು ಅಂತ ಗೊತ್ತಿರಬೇಕು, ಎಲ್ಲಿ ಎಷ್ಟು ಮಾತಾಡಬೇಕಂತ ಗೊತ್ತಿರಬೇಕು, ಯಾರ ಹತ್ರ ಯಾವ ರೀತಿಯಲ್ಲಿ ಮಾತಾಡಬೇಕಂತ ಗೊತ್ತಿರಬೇಕು, ಯಾವ ಕಲಾವಿದರಿಂದ ಯಾವ ರೀತಿಯಿಂದ ನಾವು ಒಂದು ಪ್ರಸಂಗದ ಚೌಕಟ್ಟನ್ನು ಬೆಳೆಸಿ ಅದು ಅವರಿಗೆ ಮುಟ್ಟುವಂತೆ ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ಗೊತ್ತಿರಬೇಕು. ಆ ರೀತಿಯಲ್ಲಿ ಆ ಪ್ರಸಂಗವನ್ನು ಬೆಳೆಸಲಿಕ್ಕೆ, ಆಮೇಲೆ ನಮ್ಮ ಪರಂಪರೆಯನ್ನು ಬೆಳೆಸಲಿಕ್ಕೆ ಯಕ್ಷಗಾನ ತುಂಬ ಹೆಸರು, ಅದು ಬೆಳೀಲಿಕ್ಕೆ ಅದು ನಮ್ಮ ಕಲಾವಿದನ ಸಾಧ್ಯ ಆಗ್ತದೆ. ಇದರಲ್ಲಿ ದೊಡ್ಡ ಕೊಡುಗೆ ಹೇಳಿದರೆ ಈ ಎಲ್ಲ ಅಂತ ಒಂದು ಈ ಒಂದು ಈ ಏನು ಯಕ್ಷಗಾನವನ್ನು ಬೆಳೆಸಬೇಕು ಅಂತ ಹೇಳಿ ಯಕ್ಷ ಅಭಿಮಾನಿ ಬಳಗ ಟ್ರಸ್ಟ್ ಸುರತ್ಕಲ್ ಇವರು ಹತ್ತು ವರ್ಷದಿಂದ, ಇವತ್ತು ಹತ್ತನೇ ವರ್ಷಕ್ಕೆ, ಸುಲಭ ಇಲ್ಲ, ಒಂದು ವರ್ಷ ಮಾಡುವ ಕಾರ್ಯಕ್ರಮವೇ ಬಹಳ ಕಷ್ಟ ಇದೆ. ಹತ್ತು ವರ್ಷದಿಂದ ತಮ್ಮ ಒಂದು ಕಲಾವಿದರನ್ನು ಸೇರಿಸಿಕೊಂಡು, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಹತ್ತಿರದಲ್ಲಿ ಇದ್ದುಕೊಂಡು ನಾನು ಅದನ್ನು ನೋಡಿದ್ದೇನೆ. ಹತ್ತಿರದಲ್ಲಿ ಅವರ ಇದ್ದುಕೊಂಡು ಒಂದನೇ ವರ್ಷದಿಂದಲೂ ಕೂಡ ನನ್ನನ್ನು ತಗೊಂಡಿದ್ದಾರೆ. ಅದಕ್ಕೆ ಕಾರಣ ಎಂದರೆ ನಾನು ಅಗರಿ ಭಾಗವತರ ಅಲ್ಲಿದ್ದೇಳಿ ನನ್ನನ್ನು ತಗೊಂಡಿದ್ದಾರೆ. ಆ ರೀತಿಯಲ್ಲಿ ಆ ಹುಡುಗರು ಒಂದು ಮಾಡಿದಂಥ ದೊಡ್ಡ ಸಾಧನೆ ಈಗ ಹತ್ತು ವರ್ಷಕ್ಕೆ ಬಂದಿದೆ. ಈಗಾಗಲೇ ನಾವು ವಿಡಿಯೋವನ್ನು ನೋಡಿದ್ದೇವೆ. ಆ ವಿಡಿಯೋದಲ್ಲಿ ಹತ್ತು ವರ್ಷದ ನೆನಪನ್ನು ಮಾಡಿದ್ದಾರೆ. ಆ ಎಲ್ಲ ಕಲಾವಿದರನ್ನು ಕೂಡ ಅವರು ಸನ್ಮಾನಿಸಿದ್ದಾರೆ, ಅದರ ನೆನಪನ್ನು ಇಟ್ಟಿದ್ದಾರೆ, ಅದರ ವಿಡಿಯೋವನ್ನು ಇಟ್ಟಿದ್ದಾರೆ. ಆ ರೀತಿಯಲ್ಲಿ ಕೂಡ ಅವರ ಒಂದು ಅವರು ಇಲ್ಲಿನ ಏನೋ ಈ ಕಲಾವಿದರಿದ್ದಾರ, ಅವರ ಹವ್ಯಾಸಿ ಕಲಾವಿದರಿದ್ದ ಹಾಕೊಂಡು ಮಾಡ್ಕೊಂಡಿದ್ರು ಕೂಡ ಯಕ್ಷಗಾನವನ್ನು ಪ್ರೀತಿಸಿ ಅದಕ್ಕೆ ತನ್ನ ಸರ್ವಸ್ವವನ್ನು ಕೊಟ್ಟು ಅದನ್ನು ಬೆಳೆಸ್ತಾ ಬಂದು ಹತ್ತು ವರ್ಷದಲ್ಲಿ ಈ ವಿಜೃಂಭಣೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಂತ ಎಲ್ಲ ಅದರ ಅಧ್ಯಕ್ಷರು, ಅದರ ಇಡ್ಯ ಶಂಕರ್ ಭಟ್ರು, ಆ ಇಡ್ಯ ದೇವಸ್ಥಾನದವರು ಅವರೆಲ್ಲ ಸೇರಿಕೊಂಡು ಅದರ ಎಲ್ಲ ಕಲಾವಿದರು ಕೂಡ ಅದನ್ನು ಅದರ ತಾವು ಅದನ್ನು ಬೆಳೆಸೋದ್ರೊಂದಿಗೆ ನಮ್ಮನ್ನು ಕೂಡ ಕರೆಸಿಕೊಂಡು ಅದನ್ನು ಅತ್ಯುತ್ತಮವಾಗಿ ಅದನ್ನು ನಡೆಸಿಕೊಂಡು ಬಂದು ಹತ್ತು ವರ್ಷದ ಒಂದು ಹಂತವನ್ನು ತಲುಪಿದ್ದಾರೆ. ಇದು ನಿರಂತರವಾಗಿ ಬೆಳೀಲಿ, ಮೂವತ್ತು ನಲವತ್ತು ಐವತ್ತು ಇದೇ ರೀತಿ ಮುಂದುವರಿಲಿ. ಯಕ್ಷಗಾನ ಯಾವಾಗಲೂ ಅದು ನಿಲ್ಲುವುದಿಲ್ಲ. ಅದಕ್ಕೆ ಹೊಸ ಹೊಸ ಮುಖಗಳು, ಸಣ್ಣ ಸಣ್ಣ ಮಕ್ಕಳು, ಈಗಾಗಲೇ ನೀವು ನೋಡಿರ್ಬೋದು ಸಣ್ಣ ಸಣ್ಣ ಮಕ್ಕಳು ಕೂಡ ಯಾವ ರೀತಿಯಲ್ಲಿ ವೇಷ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಒಂದು ಅವಕಾಶ. ವೇದಿಕೆ ಹೆಚ್ಚಾದಷ್ಟು ಹೆಚ್ಚು ಹೆಚ್ಚು ನಮ್ಮ ವೇದಿಕೆ ಆದಷ್ಟು ನಮ್ಮ ಕಲಾಭಿಮಾನಿಗಳ ಅಂದರೆ ನಮ್ಮ ಈ ಒಂದು ಯಕ್ಷಗಾನದ ಮಕ್ಕಳು ಬೆಳಿಬೇಕು. ಅದು ಆಗುವಂತೆ ಈ ಒಂದು ಸಹಕಾರ ಮಾಡುವಂಥ ಯಕ್ಷ ಅಭಿಮಾನಿ ಬಳಗ ಟ್ರಸ್ಟ್ ಅವರ ಈ ಒಂದು ಸಾಧನೆ ಇನ್ನು ಮುಂದೆ ಅದೇ ರೀತಿಯಲ್ಲಿ ಮುಂದುವರಿಲಿ. ನಾವೆಲ್ಲರೂ ಅವರೊಂದಿಗೆ ಇರುವ, ಯಕ್ಷಗಾನ ಬೆಳೀಲಿ ಅಂತೇಳಿ ಎಲ್ರಿಗೂ ಶುಭ ಹಾರೈಸ್ತಾ, ನನ್ನನ್ನು ಕೂಡ ಈ ಒಂದು ಅವಕಾಶದಲ್ಲಿ ನಿಮ್ಮೊಟ್ಟಿಗೆ ಕೊಟ್ಟು ಈ ಒಂದು ರೀತಿಯ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ನನ್ನನ್ನು ಕೂಡ ಏನಂತ ಹೇಳಿದರೆ ಅಧ್ಯಕ್ಷರು ಆಗಬೇಕು ಅಂತ ಹೇಳಿದ್ದಕ್ಕೆ ಅದು ಕೂಡ ನನಗೆ ನನಗೆ ಕಾಣೋದು ಅಗರಿಯವರಿದ್ದು ಕೂಡ ನನಗೆ ಸಿಕ್ಕಿದೆ ಅಂತೇಳಿ ಆ ರೀತಿಯಲ್ಲಿ ತಿಳ್ಕೊಂಡು ಎಲ್ರಿಗೂ ವಂದಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.